ನಮ್ಮ ಇಡೀ 24 ಜರ್ನಿಗಳು ನಾವು ಹಿಂಗೆ ಎಲ್ಲೋ ನೋಡ್ತೀವಿ, ಎಲ್ಲೋ ಮಾಡ್ತೀವಿ, ಕ್ಯಾಂಪೇನ್ ಥರನೇ ಮಾಡಿದ್ದಾರೆ. ಈಗ ದಕ್ಷಿಣ ಕನ್ನಡದಲ್ಲಿ ಬೇಸಲ್ ಡೋಸ್ ಎಲ್ಲಾ ರೈತರು ಮಾಡ್ತಾ ಇದ್ದಾರೆ. ಅದು ಫಿಶ್ ಟಾನಿಕ್ ಇದೆಲ್ಲ ನೈಟ್ರೋಜನ್ ತುಂಬಾ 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 ಪವರ್ಫುಲ್ ನೈಟ್ರೋಜನ್. ನಾವು ಮಣ್ಣಿನೊಂದಿಗೆ ಮಾತುಕತೆ ಏನಂದ್ರೆ ಇದೊಂದು ಕಲಿಕೆ, ನೋಡಿ ತಳಿ, ನೋಡಿ ಕಲಿ, ಮಾಡಿ ತಿಳಿ ಅಂತೇಳಿ. ನಮ್ಮ ಇಡೀ 24 ಜರ್ನಿಗಳು ನಾವು ಹಿಂಗೆ ಎಲ್ಲೋ ನೋಡ್ತೀವಿ, ಎಲ್ಲೋ ಮಾಡ್ತೀವಿ ಈ ಥರ. ಓಕೆ, ಈ ಥರ ಒಂದ್ಸಲ ನಾವು ನಮ್ಮ ಮಣ್ಣಿನೊಂದಿಗೆ ಮಾತುಕತೆ ತಂಡ 2022 ಆಸಾಮಿನಲ್ಲಿ ಒಂದು ವಿಶ್ವನಾಥ್ ಚರೈಲ್ ಅಂತ ಡಿಸ್ಟಿಕ್ ಪ್ಲೇಸ್ ಅದು, ಪಾಬೋಯಿ ಗ್ರೀನ್ಸ್ ಅಂತೇಳಿ ಫೇಸ್ಬುಕ್ಕಲ್ಲಿ ಪಾಬೋಯಿ ಗ್ರೀನ್ಸ್ ಅಂತ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ಆಸಕ್ತರು ಬರ್ಕೋಬೋದು ನಾನು ಹೇಳ್ತಿರ್ಬೇಕಾದ್ರೆ. ಪಾಬೋಯಿ PABHOI, ಇದು ತುಂಬ ಮಹತ್ವದ್ದು. ನಮಗೆ ಸಿಗ್ಲಾರ್ದ ಅವಕಾಶಗಳು ಸಿಕ್ಕಿದೆ, ದಯವಿಟ್ಟು ನೀವು ಬಳಸ್ಕೋಬೋದು ಅಷ್ಟೇ ಆಸಕ್ತರು. ಪಾಬೋಯಿ ಗ್ರೀನ್ಸ್ ಅಂತ ವಿಶ್ವನಾಥ್ ಚರೈಲಿ ಜಿಲ್ಲಾ ಕೇಂದ್ರ, ಅದು ಡಿಸ್ಟಿಕ್ ಸೆಂಟರ್. ನೀಲಂ ದತ್ತ ಅಂತ ನಮ್ಮ ಫ್ರೆಂಡ್, 10 ವರ್ಷದ ಫ್ರೆಂಡು. ನಾವೊಂದ್ಸಲ ಅಲ್ಲಿ ಆ ಕಡೆ ಪ್ರವಾಸಕ್ಕೆ ಹೋಗಿದ್ವಿ. ಹೋದಾಗ ನೋಡಿದ್ವಿ ಒಂದೊಂದು ಗಿಡದಲ್ಲಿ ಎಲೆಗಿಂತ ಜಾಸ್ತಿ ಕಾಯಿಗಳು. ಅದು ಮೆಣಸಿನ್ಕಾಯಿ ಆಗ್ಬೋದು, ಟೊಮೆಟೊ ಆಗ್ಬೋದು. ಅವರು ದೇಸಿ ತಳಿ ಸಂರಕ್ಷಕರು. ಅವ್ರ ಹತ್ರ 250 ಟೊಮೆಟೊ ತಳಿ ಇದೆ. ಟೊಮೆಟೊ ನೀವು ಫೇಸ್ಬುಕ್ಕಿಗೆ ಹೋದ್ರೆ ನೀವು ನೋಡ್ತಾನೆ ಇರ್ತೀರ, ಹಂಗೆ ನೀವು ಸ್ಕ್ರಾಲ್ ಮಾಡ್ತಾ ಅದು ಮರ್ತೇ ಬಿಡ್ತೀವಿ ನಾವು. ಫೇಸ್ಬುಕ್ಕಲ್ಲಿ ಏನು ಮಾಡ್ತೀವಿ, ಅಷ್ಟು ಚೆಂದಾಗಿರೋ ಫೋಟೋಗಳಿವೆ, ನೀವು ನೋಡ್ಬೋದು. ಪಾಬೋಯಿ ಗ್ರೀನ್ಸ್. ನೆಕ್ಸ್ಟು ನಾವು ಅದು ನೋಡಿದ್ವಿ, ಸಾಕು, ಭಾಳ ಚೆನ್ನಾಗಿತ್ತು. ನಾನು 3 ವರ್ಷ ಇದ್ರೂ ನಾನು ಗಮನಿಸೇ ಇಲ್ಲ, ಭಾಳ ಚೆನ್ನಾಗಿದೆ ಅಂತೀವಿ, ನಮ್ದು ಲೆವೆಲ್ ಅಷ್ಟೇ, ಬ್ಯೂಟಿಫುಲ್, ವಂಡರ್ಫುಲ್, ಅಮೇಸಿಂಗ್. ವಾಪಸ್ ಬರ್ಬೇಕಾದ್ರೆ ಕೊನೆ ಕ್ಷಣ ಕೇಳಿದೆ, ನೀಲಂ ಇದಕ್ಕೆ ಯಾಕೆ ಇಷ್ಟಕ್ಕೊಂದು ಬಂದಿದೆ ಅಂತ. ಏ ಓತೋ ಬೇಸಲ್ ಡೋಸ್ ಕಾ ಹೈ ಅಷ್ಟೇ ಶಬ್ದ, ಎರಡೇ ಶಬ್ದ, ಬೇಸಲ್ ಡೋಸ್ ಅಂತ ಬಂದ್ಬಿಟ್ಟು. ಬಂದ್ಮೇಲೆ ಮತ್ತೆ ನಾನು ಬಂದ್ಮೇಲೆ ನಮ್ಮ ಬೇರೆ ಸ್ನೇಹಿತರ ಜೊತೆ ಹೋಗಿದ್ದೆ, ಮಲ್ಲಿಕಾರ್ಜುನ್ ಹೊಸಪಾಳ್ಯ ಇದ್ರ ಜೊತೆಗೆ. ಇವು ಶ್ರೀಪಾದು, ಬಸವರಾಜ್ ಸಜ್ಜನ್, ಶಂಕರ್ ರೆಡ್ಡಿ, ಬದ್ರಿ ಪ್ರಸಾದ್ ಎಲ್ಲ ಟೀಮು. ನಾನು ಹೇಳಿದೆ ಹಿಂಗೆ ಹೋಗಿದ್ದೆ ಅಂತ ಫೋಟೋ ಹಾಕಿದ್ದೆ, ಎಲ್ಲರಿಗೂ ಟೆಂಪ್ ಶುರು ಆಗ್ಬಿಡ್ತು, ಹೋಗೋಣ ಹೋಗೋಣ ಅಂತೇಳಿ. ಅವಾಗ ಸುಮ್ಮನೆ ಹೋಗಿ ನೋಡಿ ಬರೋದಕ್ಕಿಂತ ನಾವು ಕಲ್ತು ಬರೋಣ ಏನಾದ್ರು ಅಂತೇಳಿ ನಾವು ಒಂದಷ್ಟು ಬೀಜೋತ್ಪಾದನೆ, ಹೆಂಗೆ ತರಕಾರಿ ಬೀಜೋತ್ಪಾದನೆ, it's very complicated issue, ಅದು ಅಷ್ಟು ಸುಲಭ ಅಲ್ಲ. ಅದರಲ್ಲಿ ನಮ್ದೆಲ್ಲ ಓಪನ್ ಪಾಲಿನೇಟೆಡ್ ಸೀಡ್ಸ್ ಅಂದ್ರೆ ಜವಾರಿಗಳು, it's not a hybrid. ಅದು ಅದು ಅವ್ರದ್ದೇ ಆದ ವಿಧಾನಗಳಲ್ಲಿ ಮಾಡ್ತಾರೆ ಪಾಬೋಯಿ ಗ್ರೀನ್ಸ್ ಅಲ್ಲಿ. ಅಲ್ಲಿ ಹೋಗಿ ಕಲ್ತ್ಕೊಂಡ್ಬಂದು ಒಂದು 5-6 ಕಲ್ತ್ಕೊಂಡ್ಬಂದ್ವಿ. ಅದರಲ್ಲಿ ನನಗೆ ಬಹಳ ಖುಷಿಯಾಗಿದ್ದು ಬೇಸಲ್ ಡೋಸ್ ಅಂತ, ಅಂದ್ರೆ ಮೂಲ ಗೊಬ್ಬರ. ಅಲ್ಲಿ ಮಾಡ್ತಕ್ಕಂಥದ್ದು ಒಂದೇ ಮೂಲ ಗೊಬ್ಬರ ಹಾಕ್ತಾರೆ, ಬಿಡ್ತಾರೆ ಅಷ್ಟೇ. ಗಿಡ ಏನಂದ್ರೆ ಏನು ಮಾಡಲ್ಲ, ಏನು ಮಾಡಲ್ಲ. ಆ ಒಂದು ರಿಸಲ್ಟ್ ನೋಡಿದ್ರೆ ಬಹಳ ನಮ್ಗೆ ಇಂಪ್ರೆಸಿವ್ ಆಗ್ತಿದ್ವಿ. ಬಂದ್ಮೇಲೆ ನಾನೊಂದು ಪ್ರಯೋಗ ಮಾಡಿದೆ. ಹಲೋ, ಬಂದ್ಮೇಲೆ ನಾನು ಪ್ರಯೋಗ ಮಾಡಿದೆ. ಮೂಲತಃ ನಾನು ಪತ್ರಕರ್ತ, ಹಂಗಾಗಿ ನಾನು ಯಾರನ್ನೂ ನಂಬಲ್ಲ, ಯಾವಾಗಲೂ ಏನು ನಂಬಲ್ಲ. ನಾ ಟ್ರೈ ಮಾಡಿದೆ ಹೆಂಗಂದ್ರೆ ಒಂದು 4 ಗಿಡಗಳಿಗೆ ಬೇಸಲ್ ಡೋಸ್ ಹಾಕೋದು. ಬದನೆಕಾಯಿ ಇದ್ರೆ ಅದು ಬದನೆಕಾಯಿ ವಿತೌಟ್ ಬೇಸಲ್ ಡೋಸ್. ಮತ್ತೆ ಮೆಣಸಿನಕಾಯಿ 4 ಲೈನ್ಗೆ ಹಾಕಿದೆ, 4 ಲೈನ್ ಈ ಥರ ಎಲ್ಲ ಟೊಮ್ಯಾಟೊ, ಬದನೆಕಾಯಿ, ಬೆಂಡೆಕಾಯಿ, ಬೀನ್ಸು ಒಂದು 5 ಥರದ್ದು ಹಾಕಿದೆ. ನನಗೆ ತುಂಬ ಆಶ್ಚರ್ಯ, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂತು. ನಾನು ಅದು ಭಾರಿ ಅನಿಸ್ತು, ಹೌದಲ್ಲ ಚೆನ್ನಾಗಿದೆಲ್ಲ ಅಂತ. ಅವಾಗ ನನ್ನ ಮಲ್ಲಿಕಾರ್ಜುನ್ ಹೊಸಪಾಳ್ಯ ಇದ್ದಾರೆ, ಇಲ್ಲೇ ಇದ್ದಾರೆ.
ಅವರೊಂದು ವಿಡಿಯೋ ಮಾಡಿದ್ರು. ನಾವು ಹೆಂಗೆ ಹಿಂಗೆ ಹೋಗಿ ಅಡ್ಡಾಡಿ ಬರ್ತೀವಲ್ಲ, ನಮ್ಮ ಅಲೆಮಾರಿಗಳ ತಂಡದ ಸಕ್ರಿಯ ಸದಸ್ಯ ಅವರು ಬಂದಿದ್ರು. ನಾನು ಹಿಂಗ ಇದೆ ಅಂತ ನಾ ಫೋಟೋ ಹಾಕಿದೆ, ಚೆನ್ನಾಗಿ ಸುರಿದಿದೆಲ್ಲ ಕಾಯಿ ಅಂತಂದ್ರು. ನೀವು ನಂಬಲ್ಲ, ಒಂದು ಎಲೆಗೆ 2 ಕಾಯಿಗಳಷ್ಟು. ಚೆನ್ನಾಗಿದ್ದೆಲ್ಲ ವಿಡಿಯೋ ಮಾಡ್ತೀನಿ ಅಂತ. ಅವರು ಯೂಟ್ಯೂಬರ್, ಅವರು ಹವ್ಯಾಸಿ ಯೂಟ್ಯೂಬರ್, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಇಲ್ಲಿ ಇವತ್ತಿಂದ. ಓಕೆ, ಯೂಟ್ಯೂಬಲ್ಲಿ ಮಾಡಿದಾಗೆ ನಾವು ಅವ್ರಿಗೆ ನಾವು ಬಳಸ್ತಾ ಇರ್ತೀವಿ ತಿಂಡಿ ಚಟ ಅಂತೇಳಿ. ಅವರು ಯೂಟ್ಯೂಬ್ ಚಟ ಮಾಡಿದ್ರೆ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಮಾಡಿದೆ. ಅದು ಬರ್ರಂತ ಜ್ವರ ಏರ್ದಂಗೆ ಇರ್ತೀವಿ, ಕೋವಿಡ್ ಜ್ವರ ಥರ. ಎಷ್ಟು ಜನ ನೋಡಿದ್ರು ಅಂದ್ರೆ ನಾವು ನೋಡಿದ್ವಿ ಅಷ್ಟೇ, ಒಂದಿಷ್ಟು ಜನ ಯೂಸ್ ಮಾಡ್ಕೊಂಡು ಬಿಟ್ರು. ಬಟ್ ದಕ್ಷಿಣ ಕನ್ನಡದಲ್ಲಿ ಡಾಕ್ಟರ್ ಮನೋಹರ್ ಉಪಾಧ್ಯಾಯ ಅಂತ ಒಬ್ರು ವೆಟರ್ನರಿ ಡಾಕ್ಟರ್, ಅವರು ರಿಟೈರ್ಡ್. ಅವ್ರಿಗೆ ಏನೋ ಡೌಟ್ ಬಂದಿದೆ, ಇಷ್ಟೊಂದು ಚೆನ್ನಾಗಿ ಯಾಕೆ ಬರುತ್ತೆ ನೋಡೋಣ ಅಂತೇಳಿ ಅವ್ರು ಪ್ರಯೋಗ ಮಾಡ್ಕೋತ ಹೋದ್ರು. ಅವ್ರು ನಾನು ಬೇಸಲ್ ಡೋಸ್ ಈಗಲೂ ಬಳಸ್ತೀನಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ. ಅದನ್ನ ವಿಡಿಯೋ ಮಾಡಿದ್ರು, ಅವ್ರು ವಿಡಿಯೋ ಬಿಟ್ರು. ಬಟ್ ಅವ್ರು ಬಿಡ್ಲಿಲ್ಲ. ಮನೋಹರ್ ಉಪಾಧ್ಯಾಯ ಚೆನ್ನಾಗಿ ಅದನ್ನ ಸ್ಟಡಿ ಮಾಡಿ ಮಾಡಿ ಅವರು ಬಹಳ ಬ್ಯೂಟಿಫುಲ್ ಆಗಿ ಕ್ಯಾಂಪೇನ್ ತರನ ಮಾಡಿದ್ದಾರೆ. ಈಗ ದಕ್ಷಿಣ ಕನ್ನಡದಲ್ಲಿ ಬೇಸಲ್ ಡೋಸ್ ಎಲ್ಲಾ ರೈತರು ಮಾಡ್ತಾ ಇದ್ದಾರೆ. ಅದು ನಮ್ಮ ಮಣ್ಣಿನೊಂದಿಗೆ ಮಾತುಕತೆ ಖುಷಿ ಕೊಟ್ಟದ್ದು. ಅದು ಆಕ್ಚುಲಿ ಬಹಳ ವಂಡರ್ಫುಲ್ ರಿಸಲ್ಟ್ ಅದು. ಮತ್ತೆ ಅವರು ಅಡಿಕೆ ಬೆಳಿತಾರೆ, ಅದನ್ನು ವಿಚಾರ ಮಾಡಿದ್ರು. ಅಡಿಕೆಗೆ ಹಾಕಿದ್ರೆ ಎಷ್ಟಾಗುತ್ತೆ, ಅವ್ರೇನೋ ಒಂದು 5 kg ಹಾಕ್ಬೇಕು, ಸೊ 1 kgಗೆ ಎಷ್ಟಾಗುತ್ತೆ, ಹಿಂಗ ಡಾಕ್ಟರ್ ಮನೋಹರ್ ಉಪಾಧ್ಯಾಯ ಮಾಡಿ ಯಾವುದೋ ಫಂಕ್ಷನ್ದಲ್ಲಿ ಹೇಳಿದ್ರು. ಮತ್ತೆ ಅವ್ರು ಹಂಗೆ ಹೇಳಿದ ಕೂಡಲೇ ಮತ್ತೆ ಮಲ್ಲಿಕಾರ್ಜುನ ಹೊಸಪಳ್ಳಿ ಯೂಟ್ಯೂಬ್ ವ್ಯೂಸ್ ಜಾಸ್ತಿ ಆಗ್ತದೆ. ಮತ್ತೆ ಸೊ ಬೇಸಲ್ ಡೋಸ್ ಎಂದರೆ ಏನು ಅಂತ ಒಂದು ಯೂಟ್ಯೂಬ್ ಇದೆ, ನಾವು ಆಮೇಲೆ ಶೇರ್ ಮಾಡ್ತೀವಿ ಬೇಕಂದ್ರೆ ನಿಮಗೆ. ಅದು ಮೂಲ ಮಾಹಿತಿಯ ಯೂಟ್ಯೂಬ್, ಅದರಲ್ಲೆಲ್ಲ ಡೀಟೇಲ್ ಇದೆ. ಅದಕ್ಕೆ ಬೇಕಾಗಿರೋದು 7 ಪದಾರ್ಥಗಳು. ಮುಖ್ಯ ಅದು ಎರೆಗೊಬ್ಬರ 1 ಕ್ವಿಂಟಲ್. ಅದಕ್ಕೆ ನೀವು ಅರ್ಧ ಕೆಜಿಯಿಂದ 1 kgವರೆಗೂ ಉಳಿದ 6 ಪದಾರ್ಥಗಳನ್ನ ಬೋರಾನ್, ಬೂದಿ. ನಾವು ಈ ಬರ್ಕೊಳ್ಳೋದೇನು ಅಗತ್ಯ ಇಲ್ಲ, ಯಾಕಂದ್ರೆ ನಾನು ಪಾಂಪ್ಲೆಂಟ್ ಮಾಡಿದ್ದೀನಿ. ನಾನು ನಿಮ್ಮೆಲ್ಲರಿಗೂ ಒಂದೊಂದು ಪಾಂಪ್ಲೆಟ್ ಅನ್ನು ಉಚಿತವಾಗಿ ಕೊಡ್ತೀವಿ ಆಸಕ್ತರಿಗೆ. ಬಹಳ ಕಷ್ಟಪಟ್ಟು ಮಾಡಿದ್ವಿ ಪಾಂಪ್ಲೆಟ್, ಬರುತ್ತೆ ನಿಮಗೆ. ಸೊ ಉಳಿದ 6 ಮೆಥಡ್ಗಳು ಒಂದು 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 ಒಂದೇ ಜಾಸ್ತಿ ಕೊಟ್ಟರು. ಸೊ ಎರೆಗೊಬ್ಬರ 1 ಕ್ವಿಂಟಲ್ಗೆ ನಾನು ಇದ್ರಲ್ಲಿ 50 ಕೊಟ್ಟಿದ್ದೀನಿ, ನೀವು ಡಬಲ್ ಮಾಡ್ಕೋಬಹುದು. ಬೂದಿ, ಬೋನ್ ಮೀಲ್ ಅಂದ್ರೆ ಬೋನ್ ಮೀಲ್ ಅಂದ್ರೆ ಬೋನ್ ಮೀಲು ಈ ಎಲಬನ್ನ ಪೌಡರ್ ಮಾಡಿ ಮಾಡ್ತಾರಲ್ಲ, ಆ ಥರದ್ದು ಬೋನ್ ಮೀಲ್, ಪ್ಲಸ್ ಸಾಸಿವೆ ಅಥವಾ ಕಡಲೆ ಹಿಂಡಿ, ಎರಡರಲ್ಲಿ ಒಂದು ಹಿಂಡಿ, ಆಯಿಲ್ ಕೇಕ್, ಬೇವಿನ ಹಿಂಡಿ, ಬೋರಾನು, ಟ್ರೈಕೋಡರ್ಮ, ಇವೆಲ್ಲ ಉಳಿದ 6 ನೀವು ಅರ್ಧ ಅರ್ಧ ಕೆಜಿ 1 kg ಹಾಕ್ಬೋದು. ನಿಮ್ಮ ಜೋಬಿನ ಇದ್ರ ಮೇಲೆ, ಕೆಪಾಸಿಟಿ ಮೇಲೆ ಅರ್ಧ ಕೆಜಿ 1 kg ಹಾಕ್ಬೋದು. ಇದನ್ನು ಹಾಕುವ 3 ವಿಧಾನಗಳು. ಆ 3 ವಿಧಾನ ನಾವು ಅಲ್ಲಿ ತೋರಿಸ್ತೀವಿ, ಆಸಕ್ತರು ಅಲ್ಲಿ ಬರ್ಬೋದು. ನಂಬರ್ 1 ಅದು. ಅದೆಲ್ಲ ಅಂದ್ರೆ ಇನ್ನು 2 ಸ್ಪ್ರೇಗಳು ನಾವು ನಮ್ಮ ಗಿಡಗಳಿಗೆ ಅತ್ಯಂತ ಶಕ್ತಿ ಕೊಡೋದು, ಬಹಳ ಸರಳ. ಒಂದು ಚೆನ್ನಾಗಿದೆ, ಕುಡಿಯೋ ಹಂಗಿಲ್ಲ. ಇದು ಎಗ್ ಟಾನಿಕ್ ಅಂತ. ಇದು ಎಗ್ ಟಾನಿಕ್ ಅಂದ್ರೆ ಎರಡೇ ಅದಕ್ಕೆ ಬೇಕಾದ ಮೂಲ ಪದಾರ್ಥಗಳು. ಇದು ತುಂಬಾ ಜನಕ್ಕೆ ಗೊತ್ತಿದೆ, ಯೂಟ್ಯೂಬಲ್ಲಿ ಆಗಲೇ ಪಾಪ್ಯುಲರ್ ಆಗಿದೆ. ಒಂದು ನಿಂಬೆಹಣ್ಣು, ಇನ್ನೊಂದು ಮೊಟ್ಟೆ. ಇವುಗಳನ್ನ ಈ ಥರದ್ದು ಬಾಕ್ಸಲ್ಲಿ ಒಂದು ಅರ್ಧ ಡಜನ್ ಮೊಟ್ಟೆ, ಅದು ಮುಳುಗೋಷ್ಟು ನಿಂಬೆ ರಸ ಹಿಂಡಿ ಇಡಬೇಕು. ಆಲ್ಮೋಸ್ಟ್ ಒಂದು 21 ದಿವಸ ಆದಮೇಲೆ ನೀವು ಬೇಕಾದ್ರೆ ಒಂದು 1/4 kg ಅಷ್ಟು ಬೆಲ್ಲ ಹಾಕ್ಬೋದು. ಕಚಡ ಬೆಲ್ಲ, ದುಬಾರಿ ಬೆಲ್ಲ ಹಾಕ್ಬೋದು. ಇದು ಅಪ್ಡೇಟ್ ಆಗಿದೆ. ಇದು ಏನಾಗಿದೆ ಅಂದ್ರೆ ಈಗ ಅದು ಕರಗುತ್ತೆ, 21 ದಿವಸಕ್ಕೆ ಅದು ಮೊಟ್ಟೆ ಮೇಲಿನ ಕವಚ ಕರಗುತ್ತೆ. ಆದರೆ ಒಬ್ಬ ಯಾದಗಿರಿಲಿ ಒಬ್ಬ ರೈತ ಏನು ಮಾಡಿದ್ರೆ ಒಡೆದು ಹಾಕ್ತಾ ಇದ್ದಾರೆ ಇವರು ಮೊಟ್ಟೆನ. ಇನ್ನೂ ಈಸಿ ಅದು, ಹಾಂ ತುಂಬ ಈಸಿ, ಅದು ಬೆಟರ್ ಸರ್. ಅದು ಇನ್ನು ಫಾಸ್ಟ್ ಮೂರು ವಾರದಲ್ಲೇ ಬರುತ್ತೆ. ಅದು ಸ್ಪ್ರೇ ಮಾಡ್ಬೋದು. ಇನ್ನೊಂದು ಫಿಶ್ ಟಾನಿಕ್ ಅಂತ, ಇದು ಫಿಶು ಅಲ್ಲೇ ಓಪನ್ ಮಾಡ್ತೀವಿ. ನೆಕ್ಸ್ಟ್ ಬೆಲ್ಲ, ಎರಡು ಸಮ ಪ್ರಮಾಣದಲ್ಲಿ ಈ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ಬೇಕು. ಪೂರ್ಣ ಟೈಟ್ ಮಾಡಬಾರ್ದು, ಸ್ವಲ್ಪ ಓಪನ್ ಇರಬೇಕು. ಗ್ಯಾಸ್ ಡಮ್ ಅಂದ್ಬಿಡುತ್ತೆ,
ಸಾವಯವದಲ್ಲಿ ಈ ತರ ಮೀನು, ಮೊಟ್ಟೆ ಅದನ್ನೆಲ್ಲ ಬರುತ್ತಾ ಅದು?
ಬರುತ್ತೆ, ಸತ್ತೋಗಿರುತ್ತಲ್ವ ಮೀನ, ಯೂಸ್ ಸದುಪಯೋಗ, ಗುಡ್. ಅದು ಇನ್ನೂ ಮರಿಯಾಗಿರೋದಿಲ್ಲ ಮೊಟ್ಟೆ, ಅದು ಸದುಪಯೋಗ, ನೈಸ್. ಸೊ ಇದು ನಾವು ಸ್ಪ್ರೇ ಮಾಡ್ತೀವಿ. ದಯವಿಟ್ಟು ಗಮನ ಇಟ್ಟು ಒಂದು ಪಾಯಿಂಟ್ ಅಂದರೆ ಈ ಫಿಶ್ ಟಾನಿಕ್ ಇದೆಲ್ಲ ನೈಟ್ರೋಜನ್ ತುಂಬ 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 ಪವರ್ಫುಲ್ ನೈಟ್ರೋಜನ್. ನಾವು 1 ಲೀಟ್ರಿಗೆ ಹೇಳೋದು 2.5ರಿಂದ 3 ml. ನೀವು 5 ml ಹಾಕಿದ್ರೆ ಗಿಡ ತುಂಬ ವಿಗರಸ್ ಆಗಿ ಗ್ರೋತ್ ಆಗ್ಬಿಡ್ತದೆ, ಹೂ ಬಿಡೋದನ್ನು ಮರ್ತು ಬಿಡ್ತದೆ. ಅದು ಭಾರಿ ಡೇಂಜರ್ ಇದೆ. ನಾವು ಅದಕ್ಕೆ ಬಸವರಾಜ್ ಸಜ್ಜನ್ ಅವರ ತೋಟದಲ್ಲಿ ಮಣ್ಣಿನೊಂದಿಗೆ ಮಾತುಕತೆ ನಡೆದಾಗ ಇದನ್ನ ಇಂಟ್ರೊಡ್ಯೂಸ್ ಮಾಡೋಕ್ಕಾದ್ರೆ ನಮಗೆ ಭಯ. ಯಾಕಂದ್ರೆ ದೇವನಹಳ್ಳಿಲಿ ಒಬ್ರಿಗೆ ಹೇಳಿದ್ವಿ ತರಕಾರಿ, ಅವರು ಕಾಕಡ ಏನು ಮಲ್ಲಿಗೆ ಬೆಳಿತಾರಲ್ಲ ದೇವನಹಳ್ಳಿಲಿ, ಬೆಳೆದು ಸೂಪರ್ ಬಂದ್ಬಿಡ್ತದೆ. ಯಾಕಂದ್ರೆ ಹೂವು ಬರುತ್ತೆ ಸಿಕ್ಕಾಪಟ್ಟೆ. ಅದನ್ನೇ ಇನ್ನೊಬ್ರಿಗೆ ಯಾರಿಗೆ ಹೇಳಿದ್ವಿ ಕಾಯಿ ಬರೋದಕ್ಕೆ ಟೊಮೆಟೊ ಇಂಥದಕ್ಕೆ, ಅವ್ರು 5-10 ml ಹಾಕಿ ಹೊಡೆದ್ಬಿಟ್ರು, ಗಿಡ ಮಾತ್ರ ಎತ್ತರ ಬಂತು, ಒಂದು ಕಾಯಿ ಇಲ್ಲ ಅದರಲ್ಲಿ. ಅಷ್ಟು ಮಂದಿದ ಶಾಪ ನಮ್ಮ ಮೇಲೆ ತಡೆದಾಗಿರುತ್ತೆ ಸರ್.
ಎಲ್ಲ ಸೊಪ್ಪಿಗೆ ಬಳಸ್ಬೋದು.
ಎಲ್ಲ ಸೊಪ್ಪುಗಳಿಗೆ ಬಳಸ್ಬೋದು, ಎಲ್ಲ ತರಕಾರಿಗೂ ಬಳಸ್ಬೋದು, ಯಾವಾಗ ಬೇಕಾದ್ರೂ ಬಳಸ್ಬೋದು. ಈ ಗಿಡ 2 ಎಲೆ ಸ್ಟಾರ್ಟ್ ಆದ್ರೆ ಬಳಸ್ಬೋದು. ಮೊಟ್ಟೆ ಟಾನಿಕ್ ಓಕೆ, ನೀವು 3, 4, 5 ml ಆದ್ರೂ ಪರವಾಗಿಲ್ಲ.
ಸರ್, ಅದು ಫ್ಲವರಿಂಗ್ ಬರ್ತದೆ ಸರ್. ಈಗ ಟೊಮೆಟೊ ಬಿಫೋರ್ ಅದು ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ.
ಹಾ ಹೌದು,
ಯಾವಾಗ ಇತ್ತು ಸರ್ ಫ್ಲವರಿಂಗ್ ಬರ್ತದೆ?
ಬರಲೇ ಇಲ್ಲ ಫ್ಲವರ್, ಗಿಡ ಒಂದು ಬಂದ್ಬಿಡ್ತದೆ ಫುಲ್ಲು, ಮರ್ತೇ ಬಿಡ್ತದು, ಅಷ್ಟು ವಿಗರಸ್ ಗ್ರೋತ್ ಅದು, ತುಂಬಾ ಜಾಸ್ತಿ ಆಯ್ತದು. ಮಡಿ ಅಷ್ಟು ಸ್ಪ್ರೇ ಮಾಡಬಾರ್ದು ನೀವು. 2.5ರಿಂದ 3 ml ಅಷ್ಟೇ. ಹಾಂ, ಸೊ ಅದು ಇದು ಬೇಕಾದ್ರೆ ಮೊಟ್ಟೆ ಟಾನಿಕ್ ನೀವು ಸ್ವಲ್ಪ ಜಾಸ್ತಿ ಬಳಸ್ರಿ, ಗಿಡ ಚೆನ್ನಾಗಿರುತ್ತೆ, ಈ ಹೂವು ಉದುರೋದೆಲ್ಲ ಕಡಿಮೆ ಆಗುತ್ತೆ. ಇವು ಎರಡು tonic plus basal dose. Basal dose ಮಾತ್ರ ತುಂಬಾ ಅದ್ಭುತವಾದ ಪ್ರಯೋಗ, ನಿಮಗೆ ಬೇರೆ ರಿಸಲ್ಟ್ಗಿಂತಲೂ ತುಂಬಾ ಫಾಸ್ಟ್ ಆಗಿ ಬರುತ್ತೆ. ಇವು ಮೂರೇ ನಮ್ಮ ಕೃಷಿಯ, ನಮ್ಮ ಸದ್ಯಕ್ಕೆ ನಮ್ಮ ಗ್ರೂಪಿನ ಸಕ್ಸಸ್ ಮಂತ್ರ ಅಂತ ಏನ್ ಹೇಳ್ತಿರಲ್ಲ, ಇದ್ರ ಮೂರಲ್ಲೇ. ಇದನ್ನ ಸ್ಪ್ರೇ ಮಾಡಿದ್ರೆ 2 ಸಲ, ಯಾವಾಗೋ ಒಂದು 15 ದಿವಸಕ್ಕೊಂದ್ಸಲ ಒಂದದು ಅದು ಸ್ಪ್ರೇ ಮಾಡಿ ಬೇಸಲ್ ಡೋಸ್ ಹಾಕಿದ್ರೆ ಯಾವ ಹುಳ ಬರಲ್ಲ, ಕೀಟ ಬರಲ್ಲ. ಒಳ್ಳೆಯ ಉದಾಹರಣೆ ಇಲ್ಲಿಂದ 16 ಕಿಲೋಮೀಟರ್ ದೂರದಲ್ಲಿರುವ ನಮ್ಮ ತೋಟ, ಈಗನೂ ಬಂದು ತಾವು ನೋಡ್ಬೋದು. ನಾನು ಅದನ್ನಷ್ಟೇ ಬಳಸೋದು ಮೂರೇ
ಎಷ್ಟು ಪ್ರಮಾಣದಲ್ಲಿ?
ಸರ್. ಬರುತ್ತೆ
Per acre basal dosage per acre ಎಕ್ಸ್ಪೆನ್ಸಸ್ ಅಪ್ರಾಕ್ಸ್?
ಇದು ತರಕಾರಿ ಇರೋ ಕಾರಣಕ್ಕೆ ತುಂಬ ನಾವು ಅನಲೈಸ್ ಮಾಡಿದ್ಮೇಲೆ 17ರಿಂದ 18 ರೂಪಾಯಿ ಪರ್ ಕಿಲೋ ಬರುತ್ತೆ ಬೇಸಲ್ ಡೋಸು. ನೀವು ಒಂದು ಗಿಡಕ್ಕೆ ಎಷ್ಟು ಹಾಕ್ಬೋದು ಅಂತ ನಾನು ಅಲ್ಲಿ 3 ಥರ ಹಾಕ್ಬೋದು. ನೀವು ಸಸಿ ನಾಟಿ ಮಾಡ್ಬೇಕಾದ್ರೆ, ಬೀಜ ಮಾಡ್ಬೇಕಾದ್ರೆ. ಇಂಟ್ರೆಸ್ಟ್ ಇರೋರು ಅಲ್ಲಿ ಬರ್ರಿ, ನಾನು ತೋರಿಸ್ತೀನಿ. 3 ಟೈಪ್ಸ್ ನೀವು ಬಳಕೆ ಮಾಡ್ಬೋದು. ಎಷ್ಟೆಷ್ಟು ಅನ್ನೋದನ್ನ ಅಲ್ಲಿ ತೋರಿಸ್ತೀನಿ ಪ್ರಮಾಣ. ಇನ್ನು ತೋಟಗಾರಿಕೆ ಬೆಳೆಗೆ ನೀವು ಹಾಕ್ಬೋದು 5 kg, 20 ರೂಪಾಯಿ kg ಅಂದರೆ 5 kgಗೆ ಆಗುತ್ತೆ. ಯಾಕಂದರೆ ಈ ಬೇಸಲ್ ಡೋಸಲ್ಲಿ ನಾವು NPK ಅಂತ 3 ಹೇಳ್ತೀವಿ, nitrogen, phosphorus, potassium. But basal ಡೋಸಲ್ಲಿ ನಿಮ್ಗೆ 16, 18, 20 ಪೋಷಕಾಂಶಗಳು ಒಂದೇ ಸಲ ಸಿಗುತ್ತೆ. ಗಿಡ ನಿಧಾನವಾಗಿ ಹೀರ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಈಗ ಯಾವಾಗ ಹೂವು ಉದುರ್ತಿರ್ಬೇಕಾದ್ರೆ ನೀವು ಯಾರನ್ನಾದ್ರು ಕೇಳಿ ಬೋರಾನ್ ಸ್ಪ್ರೇ ಮಾಡಿ ಅಂತಾರೆ, ಅದನ್ನ ಮೊದಲಿಗೆ ಕೊಟ್ಟರೆ ಸೂಪರ್, ಇಷ್ಟೇ ಆಗುತ್ತೆ. ಅದೇನು ರಾಕೆಟ್ ಸೈನ್ಸ್ ಅಲ್ಲ ಅದು, it's minimum knowledge ಅದು. ಬಟ್ ಗಿಡಗಳ ಒಂದು ನಾಲೆಜ್ ಇದೆಯಲ್ಲ, ಅದ್ರ ಬಗ್ಗೆ ನಾವು ತಿಳ್ಕೊಂಡಿದ್ರೆ ಈ ಬೇಸಲ್ ಡೋಸ್ ತಯಾರು ಮಾಡ್ಬೋದು. ಭಾಳ ಸರಳ. 17ರಿಂದ 18 ರೂಪಾಯಿ ಪರ್ ಕಿಲೋ ಬರುತ್ತೆ. ನೀವು ನಿಮ್ಮ ಇಷ್ಟ ಹೆಂಗೆ ಬಳಸ್ತೀರಿ ಅನ್ನೋದು. ಜಾಸ್ತಿ ಬಳಸಿದ್ರೆ ಡೇಂಜರ್ ಇಲ್ಲ, ತುಂಬ ಬೆಸ್ಟು. ಆದರೆ ಮತ್ತೆ ಅಲ್ಲಿಗೆ ಬರ್ತೀನಿ, ನಮ್ಮ ಪಾಕೆಟ್ ಸಾಮರ್ಥ್ಯವನ್ನು ನಾವು ಗಮನಿಸಬೇಕು. ಹಾಗಾಗಿ ನಾನು ನಿಮಗೆ ಅಲ್ಲಿ ಬಂದವರಿಗೆ pamphlet free. Thank you. Please ಹೇಳಿ.
ನಾವಿಲ್ಲಿ ತಯಾರು ಮಾಡಿದ್ವಿ.
ಹಾಂ
ಯಾವ ಟೈಮ್ ಒಳಗೆ ಯೂಸ್ ಮಾಡ್ಬೇಕು, ಎಷ್ಟು ದಿವಸದೊಳಗೆ ಯೂಸ್ ಮಾಡಿದ್ರೆ ರಿಸಲ್ಟ್?
ಸರ್, ಅದು 6 months ತನಕ ಬಳಸ್ಬೋದು. ಅದಾದಮೇಲೆ ಡಲ್ ಆಗುತ್ತೆ. ಮೇಜರ್ ನಿಮ್ಗೆ ನೈಟ್ರೋಜನ್ ತುಂಬ ಜಾಸ್ತಿ ಸಿಗುತ್ತೆ ಅದರಲ್ಲಿ. ಹೂ ಬರೋದು ಏನಾದರೂ ಇದ್ದರೆ ಬೆಸ್ಟ್ ಅದು. ಹೂವು ಫ್ಲವರಿಂಗ್ ಏನಾದ್ರು ಇದ್ರೆ, ಫ್ಲವರ್ ಬರಿಂಗ್ ಬರೋಕ್ಕಿಂತ ಮುಂಚೆ ಹೊಡೆದ್ರೆ ಬಿಫೋರ್ ಫ್ಲವರಿಂಗ್ ಭಾಳ ಬೆಸ್ಟು. ಎಗ್ ಟಾನಿಕ್ ನೀವು 2 ಎಲೆ ಬರುತ್ತಲ್ಲ, ಅಲ್ಲಿಂದ ನೀವು ಗಿಡ ಪೂರ್ಣ ಆಗೋ ತನಕ ಸ್ಪ್ರೇ ಮಾಡ್ಬೋದು. Egg tonic it's best. ಇದು ಸ್ವಲ್ಪ ಹುಷಾರಾಗಿ
ಬಳಸುವ
ಯಾವ ಅಂದ್ರೆ ಎಕ್ಸ್ಪೈರಿ ಡೇಟಾ ಇದು ಬರೀ 3 100 ಡೇಸ್ ಇದು ಫಿಶ್ ಟಾನಿಕ್.
ಎಕ್ಸ್ಪೈರಿ ಡೇಟ್.
ಅದಾದ್ಮೇಲೆ ಡಲ್ ಆಗುತ್ತೆ. ಅದು 6 ತಿಂಗಳ ತನಕ ಬಳಸ್ಬೋದು ಮೊಟ್ಟೆ. ಯಾಕಂದ್ರೆ ಅದ್ರಲ್ಲಿ ನಿಂಬೆಹಣ್ಣು ಇರುತ್ತಲ್ಲ, ಸ್ವಲ್ಪ ಅದು ಪ್ರಿಸರ್ವೇಟಿವ್ ಆಗಿ ಸ್ವಲ್ಪ ಕೆಲಸ ಮಾಡುತ್ತೆ 6 ತಿಂಗಳ ತನಕ. ನೀವು ಯಾವುದೇ ಬಳಸಿದ್ರು 100 ಡೇಸ್ ಒಳಗೆ ಬಳಸಿ. ಮತ್ತೆ ಒಮ್ಮೆ ನಾನು ಮನವಿ ಮಾಡ್ತೀನಿ, ಫಿಶ್ ಟಾನಿಕ್ ಮಾತ್ರ 2.5ರಿಂದ 3 ml. ಅದಾದಮೇಲೆ ಜಾಸ್ತಿ ಬಳಸಿದರೆ ನಾನು ಕಾರಣ ಅಲ್ಲ, ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. Thank you
ಈಗ ಈ ಟೊಮೆಟೊ ತರಕಾರಿಗೆಲ್ಲ ಹೂ ಕಾಯಿ ಖರ್ಚಲ್ಲ ಅಂತ ಹೇಳ್ತೀವಿ. ಆದ್ರೆ ನಾವು ಕಬ್ಬಿಗೆ ಎಷ್ಟು ಬೆಳಿತೈತೆ ಅಷ್ಟು ಲಾಭ ಆಗ್ತದಲ್ಲ, ಅದು ಕಬ್ಬಿಗೆ ಜಾಸ್ತಿ ಕೊಡ್ಬೋದ?
ಸರ್. ಕೊಡ್ಬೋದು, ನಿಮ್ಮ ಇಷ್ಟ. ಅಲ್ಲಿ ಅಡಿಕೆ ದಕ್ಷಿಣ ಕನ್ನಡದಲ್ಲಿ ಅಡಿಕೆಗೆ ತೆಂಗಿಗೆ ಹಾಕ್ತಾ ಇದ್ದಾರೆ. ಸ್ವಲ್ಪ ದುಡ್ಡು ಇದ್ರಪ್ಪ ಅಂದ್ರೆ ಯಾವ್ದಕ್ಕೆ ಬೇಕಾದ್ರೂ ಹಾಕ್ಬೋದು. ಶ್ರೀಪಾದ್ ಅವ್ರಂಗಿದ್ರೆ ಎಲ್ಲ ಗಿಡಕ್ಕೆ ಹಾಕ್ತಾರೆ ನೋಡಿ ಅವರು, ಸೂಪರ್ ಇದೆ ಅವ್ರು. 150 ಎಕರೆ ಹಾಕ್ತಾರೆ ಅದಕ್ಕೆ. ನೀವು ಮಾಡ್ಬೋದು. ಏನಂದ್ರೆ 20 ರೂಪಾಯಿ kg around ಬರೋದಕ್ಕೆ ನೀವು ಒಂದು 5 kg ಆದರೂ ಕೊಡ್ಬೇಕಾಗತ್ತೆ ಗೊಬ್ಬರ. ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಅದು. ಬಟ್ ಒಂದಷ್ಟು ಟ್ರಯಲ್ ಮಾಡ್ಬೋದು.
ಸ್ವಲ್ಪ ಹಾಕಿ ನೋಡಿ ಫಸ್ಟ್.
ಹಾಗೆ ನಾನು ಹಂಗೆ ಮಾಡಿದ್ರೆ ನಾನು ನಂಬಿದ್ದು ಮತ್ತು ನನಗೆ ಒಳ್ಳೆ ರಿಸಲ್ಟ್ ಇದೆ. ಇವತ್ತಿಗೂ ನಾನು ಅದನ್ನೇ ಬಳಸ್ತಾ ಇದ್ದೇನೆ. ಸೊ ಅವೆಲ್ಲವೂ ಏನು ಮಟೀರಿಯಲ್ ನಾವು ಅಲ್ಲಿ ತೋರಿಸ್ತೀವಿ ಅಂತ ಅದನ್ನ ಏನಂತೇಳಿ. ಸರ್ ಹೇಳಿ ಸರ್.
5 ವರ್ಷ ಅಡಿಕೆ ತೋಟಕ್ಕೆ
ಸರ್, ಅವರ ಡಾಕ್ಟರ್ ಮನೋಹರ್ ಉಪಾಧ್ಯಾಯ ಅವರು 5 kg ಹಾಕಿದ್ದಾರೆ. ನಾ ಕೇಳಿದೆ ತುಂಬಾ ದುಬಾರಿ ಆತಲ್ಲ ಅಂದ್ರೆ, ಅದು ಕೊಡೋದು 1000 ರೂಪಾಯಿ ಇರ್ಬೇಕಾದ್ರೆ ನಾನು 100 ರೂಪಾಯಿ ಕಷ್ಟ ಆಗಲ್ಲ ಅಂತ ಅವ್ರು ಹೇಳಿದ್ರು 5 kg. ಅದು ನನಗೂ ಕರೆಕ್ಟ್ ಅನಿಸ್ತು. ನಿಮಗೆ ಬಿಟ್ಟಿತ್ತು ಸರ್. ನೆಕ್ಸ್ಟ್ ಸರ್, ನಂಗೆ ಗೊತ್ತಿಲ್ಲ, ಮೆಕ್ಕೆಜೋಳಕ್ಕೆ ಸ್ಪ್ರೇ ಮಾಡ್ಬೋದಾ?
ಕಾಸ್ಟ್ಲಿ, ಮೆಕ್ಕೆಜೋಳಕ್ಕಿಂತ ಕಾಸ್ಟ್ಲಿ ಆಗೋಗುತ್ತೆ.
ಇರುವಂತ ದೊಡ್ಡ ದೊಡ್ಡ ರೈತರಿದ್ದೀರಿ. ವರ್ಷಕ್ಕೆ ಎಷ್ಟು ಗಳಿಸ್ತೀರಿ? 14 ಎಕರೆ ಒಳಗೆ ಎಷ್ಟು ಬಂಡವಾಳ ಹಾಕ್ತೀರಿ, ಎಷ್ಟು ಗಳಿಸ್ತೀರಿ? ಯಾರಾದ್ರೂ ಒಂದು ದೇವರಂಕಿ ಹೇಳ್ರಿ, ಎಷ್ಟು ಬಂಡವಾಳ ಹಾಕ್ತೀರಿ 14 ಎಕರೆ ಇದ್ರೆ?
20 ಲಕ್ಷ ಹಾಕ್ತೀನಿ, 1 ಕೋಟಿ ಕಳಿಸ್ತೀನಿ. ಇಲ್ಲ ಅಷ್ಟು ಆದರೂ
5 ಲಕ್ಷ ಹಾಕಿ 20 ಲಕ್ಷ ತೆಗಿತೀರಿ. ಆಮೇಲೆ ಇನ್ಯಾರಾದ್ರು ಇನ್ನೊಂದ್ 2 ಲಕ್ಷ ಏರ್ಸೋದು ಇಳ್ಸೋದಿದ್ರೆ
ಮಾತಾಡಕತ್ತೀನಿ ಹೋಗಿ.
ನಾನು 10 ಲಕ್ಷ ಹಾಕಿ 60 ಲಕ್ಷ.
10 60 ದಾಳಿಂಬೆಗೆ ಅಲ್ವಾ?
ಗುಡ್.
ಅವ್ರದ್ದು
ದೇವ್ರ ಹೆಂಗಿದ್ರೆ.
ಹ್ಞೂ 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 <laughs>
ಇದು ದೇವರಂಕಿ. ಅವ್ರದ್ದು ವೈಟ್ ಅಂಡ್ ಬ್ಲಾಕ್ ಅಲ್ಲಿ ಇರ್ತಕ್ಕಂಥದ್ದು ಒಂದು ವರ್ಷಕ್ಕೆ ಬಂಡವಾಳ 60 ಲಕ್ಷ, ಒಂದು ವರ್ಷಕ್ಕೆ ಆದಾಯ 2 ಕೋಟಿ 40 ಲಕ್ಷ. White money, white money. ನಿಮಗೆ ಪಾಸ್ಬುಕ್ ನಿಮ್ಗೆ ತೋರಿಸ್ತಾರೆ ಸರ್, ನೀವೇ ನೋಡ್ಕೊಂಡು ಹೋಗ್ಬಿಡ್ರಿ ಬ್ಯಾಲೆನ್ಸ್ ಅಂತ ಹೇಳಿ. 60 ಲಕ್ಷ ಬಂಡವಾಳ, 2 ಕೋಟಿ 40 ಲಕ್ಷ ಆದಾಯ, ವೈಟ್ ಮನಿ ಅಕೌಂಟ್ ಜಮಾ ಆಗಿರ್ತಕ್ಕಂಥದ್ದು. ಹೇಗೆ ಏನು ಅನ್ನೋದು ವಿಸ್ತೃತವಾಗಿ ಯಾರಾದ್ರೂ ಮಾಡೋದಿದ್ರೆ ಈ ಫೀಲ್ಡ್ ವಿಸಿಟ್ ಎಲ್ಲ ಮುಗಿದ್ಮೇಲೆ ಚರ್ಚೆ ಮಾಡೋಣ. ಅವ್ರು ಯಾವ ಮಾದರಿ ಅಳವಡಿಸ್ಕೊಂಡಿದ್ದಾರೆ, ಹೆಂಗ್ ಗಳಿಸ್ತಾ ಇದ್ದಾರೆ, ನಾವು ನೋಡ್ಕೊಂಡ್ ಬಂದಿದೀವಿ, ನಿಮ್ಗೆ ಹೇಳ್ತೀವಿ. ಆಸಕ್ತಿ ಇರೋರ್ಗೆ ಅಡ್ರೆಸ್ ಕೊಡ್ತೀವಿ, ನೋಡ್ಕೊಂಡ್ ಬರ್ರಿ.
ನಾವೀಗ ಹೋಗ್ತಾ ಇರೋದು ನೆಕ್ಸ್ಟ್ ಅಲ್ಲಿ ಅಲ್ವಾ ಶ್ರೀಪಾದ್?
ಸಸಿ ಮಾಡಿ ಹತ್ರ.
ಏರು ಮಡಿ ಅಂತ ಅದೊಂದು ಬಹಳ ವಿಶೇಷ ವಿಧಾನ. ಮೋಸ್ಟ್ಲಿ ಇಲ್ಲಿ ನೀವು ನೋಡಿರ್ಬೋದು ಇರ್ಲಿಕ್ಕಿಲ್ಲ. ಕಳೆದ 10 ದಿವಸಗಳಿಂದ ನಾವು ಅಕ್ಷಯಕಲ್ಪ ಅಂತ ಒಂದಿದೆ, ಪ್ರತಿಯೊಬ್ರು ನೋಡ್ಬೇಕಾದ ಜಾಗ ಅಕ್ಷಯಕಲ್ಪ. ಯಾರು ನೋಡಿರಿ ಅಂತಂದು ಇದೆಯಲ್ಲ, ಅಲ್ಲಿ ನೋಡಿ ಯಾರಾದ್ರೂ ನೋಡಿದ್ದೀರಾ ಅಕ್ಷಯಕಲ್ಪ ಅಂತ? ಮೋಸ್ಟ್ ಬ್ಯೂಟಿಫುಲ್, ಬರ್ಕೊಳ್ಳಿ ಯಾರಾದ್ರೂ ಇದ್ರೆ. ತಿಪ್ಟೂರ್ ಹತ್ರ ಇದೆ ಅದು ಡೈರಿ, ತುಂಬಾ ಚೆನ್ನಾಗಿದೆ. ತರಕಾರಿನ ಅವರು ಏರುಮಡಿ ಮೆಥಡ್ ಅಲ್ಲಿ ಬಳಸ್ತಾರೆ. ಅವ್ರು ಟ್ರಯಲ್ ಮಾಡಿ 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 ನಿಮಗೆ ಕೆಜಿ ಮತ್ತು ರೂಪಾಯಿ ಲೆಕ್ಕನೂ ಕೊಡ್ತಾರೆ ಅವರು. ಅಂದ್ರೆ ಇಷ್ಟು ಖರ್ಚು ಮಾಡಿದ್ವಿ ನಾವು, ಇಷ್ಟು ಲೇಬರು, ಇಷ್ಟು ಮ್ಯಾನ್ ಅವರ್ಸು, ದುಡ್ಡು ಬಂದಿದ್ದು ಅಂತೇಳಿ ಅವರು 1 ಎಕರೆಗೆ ಇಂಪ್ಲಿಮೆಂಟ್ ಮಾಡಿದ್ದಾರೆ. ನಾವಿಲ್ಲ ಟ್ರಯಲ್ಗೆ ಮಾಡಿದ್ವಿ ಇಲ್ಲೇ. ಅವರು 1 ಎಕರೆಗೆ ಒಂದು ತಿಂಗಳಿಗೆ 2 ಲೇಬರು, 1,39,000 ರೂಪಾಯಿ ತರಕಾರಿ ಬೆಳೆದಿದ್ದಾರೆ. ಮತ್ತೆ ಪ್ಯೂರ್ ನಿಮ್ಗೆ ಯಾವುದೂ ಇದಿಲ್ಲ, ಕೃಷ್ಣನ ಲೆಕ್ಕ ಇಲ್ಲ, ಎಲ್ಲ ನೀಟ್ ಲೆಕ್ಕನ ತೋರಿಸ್ತಾರೆ. ಅವ್ರ ಮೆಥಡ್ ಏನಂದ್ರೆ ಏರು ಮಡಿಯಲ್ಲಿ ಸ್ವಲ್ಪ ಹೈಟಲ್ಲಿ ಮಾಡಿ ತರಕಾರಿ ಮಾಡೋದು ಬಹಳ ಚೆನ್ನಾಗಿದೆ. ನೋಡಿ ಬಂದ್ಮೇಲೆ ನಮ್ಗೆ ಬಹಳ ಖುಷಿ ಅನಿಸ್ತು, ಇನ್ಸ್ಪೈರ್ ಆದ್ವಿ. ನಾನು ನನ್ನ ಕಾಮೂರು ತೋಟದಲ್ಲಿ ನಾನು ಮಾಡಿದ್ದೀನಿ, ಅವ್ರನ್ನ ನೋಡಿ ನಾನು ಮಾಡಿದೆ, ಅದನ್ನ ನನ್ನ ಏರು ಮಡಿ ನೋಡಿ ಶ್ರೀಪಾದ್ ಮಾಡಿದ್ರು. ಸೊ ನೀವು ಅಲ್ಲಿ ಇದೆ, ಅಲ್ಲಿ ಬಂದ್ರೆ ನೀವು ನೋಡ್ಬೋದು ಏರು ಮಡಿಯಲ್ಲಿ ಬೇಸಲ್ ಡೋಸ್ ಮಾಡುವ ವಿಧಾನ. 5 ml ಗಿಂತ ಜಾಸ್ತಿ ದಯವಿಟ್ಟು ಬಳಸಬೇಡಿ ಇದನ್ನ. ಪರ್ ಲೀಟರ್ ವಾಟರ್ ಸ್ಪ್ರೇ ಮಾಡ್ಬೋದು ಸರ್.
ಆಮೇಲೆ ಸ್ಪ್ರೇ ಮಾಡ್ಬೋದು.
ಭಾಳ ಬೆಸ್ಟ್, ಒಳ್ಳೆ ಟಾನಿಕ್ ಸರ್ ಇದು. ಗ್ರೋತ್ ಪ್ರಮೋಟರ್, ಒಳ್ಳೆ ಗ್ರೋತ್ ಪ್ರಮೋಟರ್, ಗಿಡಕ್ಕೆ ಹೆಲ್ತಿ ಕೊಡುತ್ತದೆ ಅಷ್ಟೇ ಅದು.
ನಮ್ಮನ್ನ ಹೊಡಿಕ್ ಹಾಕ್ತಾರೆ.
ಹಂಗೆ ಅದಕ್ಕೆ
ಸೊ ಹಂಗಾಗಿ ಅವನ್ನೆಲ್ಲ ಮಾಡಕ್ಕಾಗಲ್ಲ. ಆದ್ರೆ ನಿಕಟ ಇದು ಪರ್ಯಾಯ.
ಅಷ್ಟೇ.
ಸೂರ್ಯಪಾನ
ಮಾಡ್ಕೋಬೇಕು.
ಶ್ರೀಪಾದ ಎರಡು ಕೆಳಗಿದ್ದೆ ಎಲ್ಲ ಎಕ್ಸೆಪ್ಟ್.
ನಮ್ಗೇನಂದ್ರೆ ಬೇಸಿಕಲಿ ಪ್ರೋಟೀನ್, ಆರ್ಗ್ಯಾನಿಕ್ ಮ್ಯಾಟರ್ ಇರುತ್ತೆ, ಪ್ರೋಟೀನ್ ಸಿಗುತ್ತೆ ಅಷ್ಟೇ.
ರೈಟ್.
ಸರಿ, ಅದೇನು ಕೆಲಸ.